karvalo ಅಧ್ಯಾಯ 4. ಮೂಡಿಗೆರೆ ಜೇನು ಸೊಸೈಟಿ ಆಫೀಸಿನೊಳಗೆ ನಾನು ಪ್ರವೇಶಿಸಿದಾಗ ಮಂದಣ್ಣ, ಲಕ್ಷ್ಮಣ ಇಬ್ಬರು ಯಾರೊಡನೆಯೋ ರಭಸವಾಗಿ ವಾದಿಸುತ್ತಿದ್ದರು. ಹಾಕುತ್ತೀಯ ಹಾಗಾದರೆ ಆಣೆ ಮಂದಣ್ಣ ಎಂದ. ಓ, ಅದಕ್ಕೇನಂತೆ, ನಂಗೇನು ಹೆದ್ರಿಕೆಯಾ ಬಂದಾತ ಎಂದ. ಬ್ಯಾಡ ನೋಡು, ದುಡ್ಡಿಗೋಸ್ಕರ ಆಣೆ ಭಾಷೆ ಹಾಕಿ ಕೊನೆಗೆ ಏನಾದ್ರೂ ಒಂದು ತೊಂದ್ರೆ. ಸ್ವಾಮಿ, ಧರ್ಮಸ್ಥಳದ ಮಂಜುನಾಥ ದೇವರ ಸಾಕ್ಷಿಯಾಗಿಯೂ ನಾನು ಮೋಸ ಮಾಡ್ತಿಲ್ಲ. ಲೋ ಮಂದ, ಬೇಕಾರೆ ತಗೋ, ಬ್ಯಾಡ್ದಿದ್ರೆ ಕಳಿಸು, ಇದೆಂಥದೋ ನಿಂದು ಎಂದು ಲಕ್ಷ್ಮಣ ಹೇಳಿದ. ಅಷ್ಟರಲ್ಲಿ ಬಾಗಿಲಲ್ಲಿ ನಾನು ಅವರ ಕಣ್ಣಿಗೆ ಬಿದ್ದೆ. ಚಕ್ಕನೆ ಅವರಿಬ್ಬರು ಎದ್ದು ನಿಂತು ನಮಸ್ಕಾರ ಸಾರ್ ಎಂದು ಕೂಗಿದರು. ನಾನು ನಮಸ್ತೆ ಹೇಳಿ ನಸುನಗುತ್ತಾ ಅವರು ತೋರಿಸಿದ ಕುರ್ಚಿಯಲ್ಲಿ ಹೋಗಿ ಕುಳಿತೆ. ನಾನು ಸಂಭಾಷಣೆ ಆರಂಭಿಸಲು ಮುನ್ನುಡಿ ಎಂಬಂತೆ, ಏನು ಭಾರಿ ಚೌಕಾಶಿ ನಡೀತಿತ್ತಲ್ಲ ಎಂದೆ. ಲಕ್ಷ್ಮಣ, ಚೌಕಾಶಿ ಅಲ್ಲ ಸಾರ್, ಇವನು ಜೇನು ತಂದಿದ್ದಾನೆ, ಯಾವ ಹೂವಿನದೋ ಏನೋ, ನೀರಿನಂತೆ ಬೆಳ್ಳಗೆ ಇದೆ. ಮಂದ, ಇದು ಜೇನೇ ಅಲ್ಲ ಎಂದ. ಅದಕ್ಕೆ ಆತ ಪ್ರಮಾಣ ಮಾಡ್ತಿದ್ದ ಅಷ್ಟೆ ಎಂದ. ನಾನು ನೋಡಿದೆ, ಬೆಳ್ಳಗೆ ತೆಳ್ಳಗೆ ನೀರಿನ ತರಹವೇ ಇತ್ತು. ತಂದಾತ ಹೇಳಿದ, ಇದು ಕಾಫಿ ಹೂವಿನದೆಂದು. ನಾನು ಕೈ ಮೇಲೆ 2 ಹನಿ ಹಾಕಿಸಿಕೊಂಡು ನೆಕ್ಕಿದೆ. ಅಮೋಘವಾಗಿ ಹೂವಿನ ಗಾಢ ಪರಿಮಳವಿತ್ತು. ಇದು ಜೇನೇ ಎನ್ನುವಂತೆ ತಲೆದೂಗಿದೆ. ನನಗೆ ಬಂದ ಕೆಲಸ ಜ್ಞಾಪಕವಾಗಿ 8 ರೂಪಾಯಿ ಚಿಲ್ಲರೆ ಕೊಟ್ಟೆ. ಪರ್ವ ಇಲ್ಲ, ನಿಧಾನಕ್ಕೆ ಕೊಟ್ರೂ ನಡೀತಿತ್ತು ಎಂದು ದೇಶವಾರಿ ಮಾತಾಡುತ್ತಾ ಲಕ್ಷ್ಮಣ ತೆಗೆದುಕೊಂಡ. ನಾನು ನಿನ್ನೆ ತೆಗೆದುಕೊಂಡು ಹೋದ ಜೇನುತುಪ್ಪದ ಬಗ್ಗೆ ತಕರಾರು ಮಾಡಬೇಕೆಂದು ಬಾಯಿ ತೆರೆದೆ. ಅಷ್ಟರೊಳಗೆ ಮಂದಣ್ಣ, ಸಾರ್, ನಿಮ್ಗೆ ರಾಜ್ಕುಮಾರ್ ಗೊತ್ತಾ ಸಾರ್ ಎಂದು ಕೇಳಿದ. ನಾನು ಈ ಅನಿರೀಕ್ಷಿತ ಪ್ರಶ್ನೆಯಿಂದ ಗಾಬರಿಯಾಗಿ ಇಲ್ವಲ್ಲಪ್ಪ ಎಂದೆ. ಕಲ್ಪನಾ ಗೊತ್ತಾ ಸಾರ್ ಎಂದ. ಉಹೂ ಎಂದೆ. ಮಂದಣ್ಣನಿಗೆ ತೀರಾ ನಿರಾಸೆಯಾಯಿತು. ಬಹುಶಃ ನಾನು ಹೋದ ನಂತರ ಲಕ್ಷ್ಮಣ ಮಂದಣ್ಣನಿಗೆ ನನ್ನ ಬಗ್ಗೆ ಏನೇನೋ ಹೇಳಿರಬೇಕು. ಸಿನಿಮಾ ರಂಗಕ್ಕೂ ನನಗೂ ಸಂಬಂಧವಿದೆ ಎಂದು ತಿಳಿಸಿರಬೇಕು. ಅದಕ್ಕಾಗಿ ಮಂದಣ್ಣ ಈ ಪ್ರಶ್ನೆಗಳನ್ನು ಹಾಕಿದ್ದಾನೆಂದು ತಿಳಿದೆ. ನಾನು, ಮಂದಣ್ಣ ನೀನು ಒಳ್ಳೆ ಜೇನೆಂದು ಕೊಟ್ಟಿದ್ದು ಸರಿ ಹೋಗಲಿಲ್ಲ ಎಂದೆ. ಲಕ್ಷ್ಮಣ, ಯಾಕೆ ಸಾರ್, ಏನಾಯ್ತು ಎಂದ. ನಾನು ನಡೆದುದನ್ನೆಲ್ಲ ಹೇಳಿ ಆ ಜೇನುತುಪ್ಪ ಗಟ್ಟಿಯಾಗಿ ಸಕ್ಕರೆಯಂತಾಗಿದೆ ಎಂದೂ ಡಬ್ಬ ಬಿಟ್ಟು ಕೆಳಗಿಳಿಯಲು ನಿರಾಕರಿಸುತ್ತಿದೆ ಎಂದೂ ಹೇಳಿದೆ. ಮಂದಣ್ಣ, ಅದು ಗುರುಗಿ ಹೂವಿನ ತುಪ್ಪ ಸಾರ್, ಸಿಹಿ ಹೆಚ್ಚಿಗೆ ಇರ್ತದೆ, ಅದಕ್ಕೆ ಹಂಗೆ ಹರಳುಗಟ್ಟಿಕೊಂಡಿದೆ. ಆ ಡಬ್ಬನ ಕುದಿಯೋ ನೀರಲ್ಲಿ ಒಂದ್ ಅರ್ಧ ಗಂಟೆ ಇಟ್ರೆ ಮತ್ತೆ ತಾಜಾ ಜೇನುತುಪ್ಪ ಆಗ್ತದೆ ಎಂದ. ನಾನು ಆದರೂ ಎಂದು ಅನುಮಾನಿಸಿದೆ. ಹಂಗಿದ್ದರೆ ಬೇಕಾರೆ ಈ ಕಾಫಿ ಜೇನಿಂದ ತಗೊಂಡು ಅದನ್ನು ವಾಪಸ್ಸು ಮಾಡಿ, ಆದರೆ ಇದು 4 ತಿಂಗಳಿಗೆ ಹುಳಿ ಬರ್ತದೆ ನೋಡಿ ಎಂದು ಸಿಲೋನ್ ರೇಡಿಯೋ ಜಾಹೀರಾತಿನವನಂತೆ ಚಕಚಕ ಒದರಿದ.
ಹಾಗಿದ್ದರೆ ಅದು ಉತ್ತಮ ತುಪ್ಪವೇ ಇರಬೇಕೆಂದು ಊಹಿಸಿ ಹೊರಬಂದೆ. ಸೊಸೈಟಿಯೊಳಗಿನ ಜೇನಿನ ವಾಸನೆಗೆ ನೂರಾರು ಜೇನುಗಳು, ನೊಣಗಳು, ಇರುವೆಗಳು, ಗೊದ್ದಗಳು ದಾಳಿ ಇಡುತ್ತಿದ್ದವು. ಅನಂತರ ಗದ್ದೆ ನಾಟಿ, ಕಾಫಿ ಗಿಡಗಳಿಗೆ ಔಷಧ ಸಿಂಪರಣೆ ಮುಂತಾದ ಬಿಡುವಿಲ್ಲದ ಕೆಲಸಗಳಲ್ಲಿ ಮಂದಣ್ಣ, ಲಕ್ಷ್ಮಣ, ಜೇನಿನ ಹಗರಣ ಎಲ್ಲ ಮರೆಯಾದರು. ಗದ್ದೆ ಕೆಸರಿನಲ್ಲಿ ಓಡಾಡಿ ಕಾಲೆಲ್ಲ ಕೆಸರು ಹುಣ್ಣಾಗಿತ್ತು. ಒಂದು ಟಿನ್ ಜೇನುತುಪ್ಪದಲ್ಲಿ ನಮಗೆ ಬೇಕಾದಷ್ಟನ್ನು ಇಟ್ಟುಕೊಂಡು ಮಿಕ್ಕುದನ್ನು ಮೈಸೂರಿಗೆ ರವಾನಿಸಿದ್ದೆವು. ಆ ಅಗಾಧ ಪ್ರಮಾಣವಾದ ಜೇನನ್ನು ಖರ್ಚು ಮಾಡಲು ದಾರಿಗಾಣದೆ ತಂದೆಯವರೂ ಕೂಡ ಬಂಧು ಮಿತ್ರರಿಗೆ ಕೊಂಚ ಕೊಡಬೇಕಾಯಿತು. ಜೇನಿನ ಬಗ್ಗೆಯಾಗಲಿ ಜೇನು ಹುಳಗಳ ಬಗ್ಗೆಯಾಗಲಿ ಆಗ ನನಗೆ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ. ಸ್ಥೂಲವಾಗಿ ನಾನು ಊಹಿಸಿದ್ದು ಅದು ಮಾನವನ ಮೊದಲು ಶತ್ರು, ಹಾವಿನಂತೆಯೇ ಮಾನವನನ್ನು ಕಚ್ಚಲು ಕೊಲ್ಲಲು ಯತ್ನಿಸುವ ಕೀಟ ಎಂದಷ್ಟೆ. ಒಮ್ಮೆ ಜೇನೊಂದು ನಮ್ಮ ತಂದೆಯವರನ್ನು ಕಚ್ಚಿ ಅವರ ಮುಖವೆಲ್ಲ ವಿಪರೀತ ಊದಿ ಕೊನೆಗೆ ಡಾಕ್ಟರಿಂದ ಔಷಧಿ ತೆಗೆದುಕೊಳ್ಳಬೇಕಾಯಿತು. ಇದರಿಂದ ನಾನು ಈ ಅನಿಷ್ಟ ಕೀಟವನ್ನು ಪೃಥ್ವಿಯಿಂದ ನಾಮಾವಶೇಷ ಮಾಡುವುದೇ ಒಳ್ಳೆಯದೆಂದೂ, ಇದಕ್ಕಾಗಿ ಜೇನಿನ ಸವಿಯನ್ನು ಶಾಶ್ವತವಾಗಿ ತ್ಯಜಿಸಬೇಕಾಗಿ ಬಂದರೂ ಪರವಾಗಿಲ್ಲವೆಂದು ಯೋಚಿಸುತ್ತಿದ್ದೆ. ಮೈಸೂರಿನಲ್ಲಿ ಆಗೀಗ ದಾರಿ ಜೇನುಗಳು ಮನೆಯೊಳಗೆ ನುಗ್ಗಿ ದಾರಿ ಕಾಣದೆ ಗಾಜಿನ ಕಿಟಕಿಯ ಬಳಿ ಝುಯ್ ಝುಯ್ ಸದ್ದು ಮಾಡುತ್ತಾ ಆಚೆಗೆ ಹಾರಲೆತ್ನಿಸಿ ಗಲಾಟೆ ಮಾಡುತ್ತಿದ್ದವು. ಆಗೆಲ್ಲ ನಾವು ಇದನ್ನೊಂದು ರಾಕ್ಷಸನೆಂದು ಬಗೆದು ಪೊರಕೆ, ಟವಲ್ಲು ಇತ್ಯಾದಿಗಳನ್ನು ತೆಗೆದುಕೊಂಡು ಬಿಸಾಡಿ ಕೊಂದು ಹಾಕುತ್ತಿದ್ದೆವು. ಆದರೆ ಈ ರೀತಿ ಟಿನ್ನುಗಟ್ಟಲೆ ಡ್ರಮ್ಮುಗಟ್ಟಲೆ ತುಪ್ಪ ಉತ್ಪಾದನೆ ಮಾಡಬೇಕಾದರೆ ಎಷ್ಟೊಂದು ಕೋಟ್ಯಾನುಕೋಟಿ ಜೇನುಗಳು ನನ್ನ ಮನೆಯ ಸನಿಹದ ಕಾಡುಗಳಲ್ಲಿ ವಾಸಿಸುತ್ತಿರಬೇಕೆಂದು ಯೋಚನೆ ಮಾಡುತ್ತಿದ್ದೆ. ಅನೇಕ ಬಾರಿ ತೋಟದಲ್ಲಿ ಹೂವುಗಳಿಗೆ ಜೇನು ಮುತ್ತುವುದನ್ನು ನೋಡಿದ್ದೆ. ಆದರೂ ಅವು ಗೂಡು ಕಟ್ಟಿ ತುಪ್ಪ ಮಾಡಿರುವುದನ್ನು ಕಂಡಿರಲಿಲ್ಲ. ಬಹುಶಃ ಅವುಗಳ ಗೂಡುಗಳು ಪರಿಣಿತರ ಕಣ್ಣುಗಳಿಗೆ ಮಾತ್ರ ಬೀಳಬಹುದೆಂದು ಊಹಿಸಿದೆ. ಒಮ್ಮೆ ಗದ್ದೆಯಿಂದ ಮನೆಗೆ ಬರುವಾಗ ಪೊದೆಯೊಂದರ ಹಿಂದೆ ಗುಯ್ ಗುಯ್ ಎಂದು ಜೇನುಗಳ ಹಾರಾಟದ ಸದ್ದು ಕೇಳಿತು. ನಾನು ಜೇನುಗೂಡು ಕಟ್ಟಿರಬಹುದೆಂದು ಊಹಿಸಿ ಪೊದೆಗಳಡಿಯಲ್ಲೇ ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತಾ ಆಚೆ ಕಡೆಗೆ ಕಳ್ಳನೋಟ ಬೀರಿದೆ. ನನ್ನ ಮುಖ ನಿರಾಶೆಯಿಂದ ಪೆಚ್ಚಾಯಿತು. ಅನಂತರ ನನ್ನ ಮೂರ್ಖತನಕ್ಕೆ ನನಗೇ ನಗು ಬಂತು. ಮಾನವರೋ ಮಂಗನೋ ಆಗ ತಾನೇ ಪಾಯಿಖಾನೆ ಮಾಡಿದಂತಿತ್ತು. ನೀಲಿ ಬಣ್ಣದ ಹೊನ್ನೊಣಗಳು ಉಜ್ವಲ ಮಣಿಗಳಂತೆ ಹೊಳೆಯುತ್ತಾ ಅದಕ್ಕೆ ಮುತ್ತಿದ್ದವು. ಈ ಮುಖಭಂಗದ ಅನಂತರ ನಾನು ಜೇನುಗೂಡನ್ನು ಹುಡುಕುವ ಹವ್ಯಾಸ ತ್ಯಜಿಸಿದೆ. ಆದರೆ ಪ್ಯಾರನಿಗೆ ಜೇನುಗೂಡನ್ನೆಲ್ಲಾದರೂ ಕಂಡರೆ ನನಗೆ ತಿಳಿಸು ಎಂದು ಹೇಳಿದೆ. ಅದಕ್ಕೆ ಕೂಡಲೇ ಅವನು ಮೂಡಿಗೆರೆಯ ತಾಲೂಕು ಆಫೀಸಿನ ಛಾವಣಿಯಲ್ಲಿ ಅದನ್ನು ನೋಡಿದ್ದೇನೆ ಎಂದು ಹೇಳಿದ.
ಅವು ಹೆಜ್ಜೇನಿನ ಹಟ್ಟಿಗಳು. ನಾನೂ ಅದನ್ನು ನೋಡಿದ್ದೆ. ಅವುಗಳ ಹೆಸರು ಕೇಳಿದರೆ ನನಗೆ ಹೆದರಿಕೆಯಾಗುತ್ತಿತ್ತು. ಆಗೀಗ ಪತ್ರಿಕೆಯಲ್ಲಿ ಅವು ಕಡಿದು ಸತ್ತವರ ಸಮಾಚಾರ ಬರುತ್ತಿತ್ತು. ಪ್ಯಾರನ ಮಾತಿಗೆ ನನಗೆ ಕೋಪ ಬಂತು. ನಿನಗೇನು ತಲೆಗಿಲೆ ಕೆಟ್ಟಿದೆಯೇನೋ? ಹುತ್ತ ಮರದ ಪೊಟರೆಗಳಲ್ಲಿ ಗೂಡು ಕಟ್ಟೋ ಸಣ್ಣ ಜೇನು ಕಂಡರೆ ತಿಳಿಸೋ ಎಂದ್ರೆ ಆ ಹೆಜ್ಜೇನಿನ ವಿಷಯ ಎತ್ತುತ್ತೀಯ ಎಂದು ಜೋರು ಮಾಡಿದೆ. ನಮ್ಮ ತಾಲೂಕಿನಲ್ಲೇ ಪ್ಯಾರ ಮೊದಲ ದರ್ಜೆಯ ಅವಿವೇಕಿ ಎಂಬ ನನ್ನ ಊಹೆ ಅವನ ಮಾತಿನಿಂದ ಇನ್ನೂ ಬಲವಾಯಿತು.